Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಚಿಕನ್ Biriyani ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಥಿಂಗ್ಸ್ನ ತೊಗೊಂಡು Biriyani ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತೀನಿ, ಪ್ರೊಸೀಜರ್ ಏನು ಅಂತ ತೋರಿಸ್ಕೊಡ್ತೀನಿ. ಸೊ ಆಲ್ರೆಡಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದೆಲ್ಲ ತೋರಿಸ್ತೀನಿ ಬನ್ನಿ. ಸೊ ನಾನಿಲ್ಲಿ ರೈಸ್ನ ನೆನೆಸಿಟ್ಕೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಮೆಂತ್ಯ, ಪುದೀನ ಹಾಗೆ ಕೊತ್ತಂಬರಿ ಮೂರನ್ನು ಸೇರಿಸಿ ನಾನು ರುಬ್ಕೊಂಡಿದ್ದೀನಿ. ಹಾಗೆ ಎರಡು ಆನಿಯನನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾಲ್ಕು ಚಿಲ್ಲಿನ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ನಾನು ಇಟ್ಕೊಂಡಿದ್ದೀನಿ. ಮತ್ತು ಹಾಫ್ ಲೆಮನ್ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಇದು ಸ್ಪೈಸಸ್ ಏನಿದೆ ಅದು ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಹಾಫ್ ಕಿಲೋ ಚಿಕನ್ನಿಗೆ ಒಂದು ಕಪ್ ಆಗೋಷ್ಟು ರೈಸನ್ನು ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕರ್ಡ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಬೇಕಾಗಿರುವಂತಹ ಥಿಂಗ್ಸು ಬಿರಿಯಾನಿಗೆ. ಸೊ ಫಸ್ಟ್ ನಾನು ಗ್ಯಾಸನ್ನು ಆನ್ ಮಾಡಿಕೊಂಡು ಕುಕ್ಕರ್ನ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಈ ಥರ ಆಯಿಲನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಆಯಿಲ್ ಹಾಕ್ಕೊಬೋದು. ಸೊ ಇದಕ್ಕೆ ತುಪ್ಪ ಕೂಡ ಹಾಕ್ತಾಯಿದ್ದೀನಿ. ತುಪ್ಪ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕ್ಕೊಂಡ್ರೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ನನಗೆ ತುಂಬ ಇಷ್ಟ ಬಿರಿಯಾನಿಗೆ ತುಪ್ಪ ಹಾಕ್ಕೊಂಡು ತಿನ್ನೋದು. ಸೊ ಒಗ್ಗರಣೆ ಮಾಡೋ ಟೈಮಲ್ಲೇ, ಸ್ಪೈಸಸ್ ಆ್ಯಡ್ ಮಾಡೋ ಟೈಮಲ್ಲೇ ತುಪ್ಪನ ಕೂಡ ಹಾಕ್ಕೊಬೇಕಾಗುತ್ತೆ. ಎಣ್ಣೆ ಕಾದ್ಮೇಲೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು Biriyani ಎಲೆ ಆಗಿರ್ಬೋದು, ಚಕ್ಕೆ ಲವಂಗ ಆಗಿರ್ಬೋದು, ಮೊಗ್ಗು, ಸ್ಟಾರ್ ಇದೆಲ್ಲನೂ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಘಮ ಬರಬೇಕು. ಇವಾಗ ಆನಿಯನ್ನ ಹಾಕೋತಾ ಇದ್ದೀನಿ ನಾನು. ಇಲ್ಲಿ ನಾನು ಎರಡು ಆನಿಯನ್ ಅಷ್ಟು ತೊಗೊಂಡಿದ್ದೀನಿ. ಹಾಫ್ ಕಿಲೋ ಚಿಕನಿಗೆ ಸಾಕಾಗುತ್ತೆ. ಸೊ ಇದು ಕೂಡ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚಿಲ್ಲಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಥರ ಆಗಿಬಿಟ್ಟಿದೆ. ಗೈಸ್, ಇದಕ್ಕೂ ಮುಂಚೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕೋಬೇಕಾಗುತ್ತೆ. ಅದೊಂದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಸೊ ಅದು ಕೂಡ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಕೊತ್ತಂಬರಿ, ಪುದೀನ ಹಾಗೆ ಮೆಂತ್ಯನ ರುಬ್ಕೊಂಡಿರೋದು. ಯೂಶ್ವಲಿ ಕೊತ್ತಂಬರಿ ಪುದೀನ ಹಾಕ್ತೀವಿ, ಬಟ್ ನಾನು ಈ ಸರಿ ಮೆಂತ್ಯನೂ ಹಾಕ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಸ್ವಲ್ಪ ನೀರು ಥರ ಆಗಿಬಿಟ್ಟಿದೆ, ಸ್ವಲ್ಪ ನೀರು ಜಾಸ್ತಿ ಆಗಿ. ಆ್ಯಂಡ್ ಇದಕ್ಕೆ ಟೊಮ್ಯಾಟೊ ಹಾಕಬೇಕು, ಬಟ್ ಟೊಮ್ಯಾಟೊ ಇಲ್ಲ ಅಂತ ಹೇಳಿ ನಾನು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಸೊ ಮೊಸರು ಹಾಕ್ಕೊಂಡ್ರೂ ಕೂಡ ಟೊಮ್ಯಾಟೊ ಬದಲಿಗೆ ಚೆನ್ನಾಗಿರುತ್ತೆ.
ಆ್ಯಂಡ್ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕೋತಾ ಇದ್ದೀನಿ, ಒಂದು ಹಾಫ್ ಸ್ಪೂನಷ್ಟು, ಅಂದರೆ ಚಿಕ್ಕ ಸ್ಪೂನಲ್ಲಿ ಆಫ್. ಚಿಕನ್ನ ಹಾಕೋತಾ ಇದ್ದೀನಿ, ಮೇಯ್ನ್ ಇಂಗ್ರೀಡಿಯೆಂಟ್. ಗೈಸ್, ಈ ವಿಡಿಯೋದಲ್ಲಿ ನನ್ನ ವಾಯ್ಸ್ ಆ ಕಡೆ ಈ ಕಡೆ ಹೋಗಿರ್ಬೋದು, ಯಾಕಂದರೆ ನಾನು ವಿಡಿಯೋ ಮಾಡಿದಾಗ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬಂದಿರೋದು ನನಗೆ ಗೊತ್ತೇ ಆಗಿಲ್ಲ. ಸೊ ಸೇಮ್ ನಾನು ಏನು ವಿಡಿಯೋ ಮಾಡ್ಕೊಂಡಿದ್ದೆ ಅದನ್ನೇ ಹಾಕಿದ್ರೆ ನನಗೆ ಕಾಪಿರೈಟ್ ಬರುತ್ತೆ. ಸೊ ಅದರಿಂದ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸ್ವಲ್ಪ ಆಚೆ ಈಚೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಾಗೆ ಸಾಲ್ಟನ್ನ ಹಾಕ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ಕೋತಾ ಇದ್ದೀನಿ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ನಾನು ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕೋತಾ ಇದ್ದೀನಿ. ಇದು ಯಾವುದೇ ಬಾಸುಮತಿ ರೈಸ್ ಅಲ್ಲ, steam rice, like jeera rice ಥರ ಬರುತ್ತೆ ಇದು. ಬಾಸುಮತಿ ಬೇಕಿದ್ದರೂ ಹಾಕೋಬೋದು. ನಾನು Biriyani ಎಲ್ಲ ಮಾಡಲ್ಲ, ನಮ್ಮನೇಲಿ ನಾನ್ ವೆಜ್ ಅಂದರೆ ನಮ್ಮಮ್ಮ ಮಾಡ್ತಾರೆ, ಇಲ್ಲ ನನ್ನ ಹಸ್ಬೆಂಡ್ ಮಾಡ್ತಾರೆ. ನಾನು ತುಂಬ ರೇರ್ ಮಾಡೋದು, ಅವಾಗವಾಗ ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿರ್ತೀನಿ. ನಂಗೆ ಬೇರೆ ಎಲ್ಲ ಕೆಲಸ ಇಷ್ಟ, ಬಟ್ ಅಡುಗೆ ಅಂದರೆ. ಸೊ ನೆಕ್ಸ್ಟು ಅಕ್ಕಿ ಮತ್ತು ಚಿಕನ್ ಎಲ್ಲನೂ ಮಸಾಲೆ ಹಿಡಿಯೋ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಆ್ಯಕ್ಚುಲಿ, bachelors ಕೂಡ ಮಾಡ್ಕೊಬೋದು, ತುಂಬ ಈಸಿಯಾಗಿದೆ. ನಾನು ಒಂದು ಮುಕ್ಕಾಲಷ್ಟು ನೀರು ಹಾಕೋತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಅಕ್ಕಿ ನೆನೆಸಿದೆ ಮತ್ತು ಚೂರು ಮಸಾಲೆ ಕೂಡ ಇದೆ, ಅದರಿಂದ. ಇದು ಸ್ಟೀಮ್ ರೈಸಿಗೆ. ನೀವು ಬೇರೆ ರೈಸೆಲ್ಲ ಯೂಸ್ ಮಾಡ್ತೀನಂದರೆ ಅದಕ್ಕೆ ಬೇರೆ ಮೆಷರ್ಮೆಂಟ್ ಇರುತ್ತೆ. ಸೊ ಕೊನೆಯದಾಗಿ ನಾನು ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ನೀರು ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ಮಸಾಲೆ ಒಂದು ಕಡೆ, ರೈಸ್ ಒಂದು ಕಡೆ ಹೀಗಾಗ್ಬಿಡುತ್ತೆ. ಸೊ ಒಂದು ಕುದಿ ಬಂದಮೇಲೆ ಈ ಥರ ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಒಂದು ವಿಷಲ್ ಬಂದರೆ ಸಾಕಾಗುತ್ತೆ, ಯಾಕಂದರೆ ಆಲ್ರೆಡಿ ಬಾಯ್ಲ್ ಆಗಿರುತ್ತೆ. ಸೊ ಒನ್ ವಿಷಲ್ ಬಂದರೆ ರೆಡಿ ಆಗಿರುತ್ತೆ, ಆಫ್ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟ್ Biriyani ತಿನ್ನೋದೆ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ. Biriyani ಚೆನ್ನಾಗಿ ಬಂದಿರುತ್ತೆ ಕೂಡ. ಸೊ ನಮ್ಮಮ್ಮ ಏನು ಹೇಳ್ತಾರೆ ತಿಂದು ಕೇಳೋಣ ಬನ್ನಿ. ಸೊ ಗೈಸ್, ಅಮ್ಮ ಇಲ್ಲಿ ಚೆನ್ನಾಗಿ ಬಂದಿದೆ, ಟೊಮ್ಯಾಟೊ ಹಾಕಿಲ್ಲ ಅಂದರೂ ತುಂಬ ಚೆನ್ನಾಗಿದೆ ಮತ್ತು ಹೋಟೆಲ್ ಸ್ಟೈಲ್ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನಂದರೆ ಆರೋಗೋಸ್ಕರ ನಾವು ಸಾಂಗ್ ಹಾಕಿ ಬಿಟ್ಟಿರ್ತೀವಿ ಟಿ ವಿಲಿ, ಸೊ ಅದು ಕೂಡ ರೆಕಾರ್ಡ್ ಆಗಿರೋದ್ರಿಂದ ಕಾಪಿರೈಟ್ ಬಂದುಬಿಡುತ್ತೆ. ಸೊ ಅದರಿಂದ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ. ಖಂಡಿತ ಮನೇಲಿ ಟ್ರೈ ಮಾಡಿ. Thank you.